ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೇ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೆ. ನರಸಿಂಹೋಖಿಲಾಜ್ಞಾನಮತಧ್ವಾन्तದಿವಾಕರಃ ಜಯತ್ಯಮಿತಸಜ್ಞಾನಸುಖಶಕ್ತಿಪಯೋನಿಧಿಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀಮನ್ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ, ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ, ಪದ್ಮನಾಭತೀರ್ಥಾದಿ ಸಮಸ್ತ ಗುರುಗಳ ಪರಮಾನುಗ್ರಹದಿಂದ ಸೌರಭ ದಾಸ ಸಾಹಿತ್ಯ ವಿದ್ಯಾಲಯದ ಸ್ಥಾಪನೆಯಾಗಿ ಎಂಟು ವರ್ಷಗಳಾಗ್ತಾ ಇವೆ. ಈ ಎಂಟನೆಯ ವಾರ್ಷಿಕೋತ್ಸವ ಶ್ರೀಪಾದರಾಜರ ಆರಾಧನೆಯ ದಿನ ವಿಜಯಪುರದಲ್ಲಿ ಪ್ರಾರಂಭವಾದಂತಹ ಈ ಒಂದು ಸಂಸ್ಥೆ ಇದೀಗ ವಿಶ್ವವ್ಯಾಪಿಯಾಗಿ ಬೆಳೆದು ಎಂಟನೆಯ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇರುವುದು ಬಹಳ ಸಂತೋಷದ ಸಂಗತಿ. ಹರಿವಾಯು ಗುರುಗಳ ದಾಸರ ಒಂದು ವಿಶೇಷವಾದ ಅನುಗ್ರಹದ ಬಲದಿಂದಲೇ ಆಗಿರುವಂತಹ ಕಾರ್ಯವಿದು ಅನ್ನುವುದರಲ್ಲಿ ಎರಡು ಮಾತಿಲ್ಲ.
ಹತ್ತು ಹದಿನೈದು ಸಾವಿರ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದೇಶ ವಿದೇಶಗಳಲ್ಲಿ ವಿವಿಧ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಈ ಪರೀಕ್ಷೆಯಲ್ಲಿ ಭಾಗವಹಿಸ್ತಾರೆ. ವಯಸ್ಸಾದರೂ ಸರಿ, ಅನಾರೋಗ್ಯವಿದ್ದರೂ ಸರಿ, ಕಾರ್ಯದ ಒತ್ತಡ ಇದ್ದರೂ ಸರಿ, ಎಲ್ಲದರ ಮಧ್ಯದಲ್ಲಿಯೂ ಆ ದಾಸ ಸಾಹಿತ್ಯದ ಅಧ್ಯಯನ, ದಾಸ ಸಾಹಿತ್ಯದ ಮೂಲಕ ಶ್ರೀಮನ್ಮಧ್ವ ಸಿದ್ಧಾಂತದ ಅಧ್ಯಯನವನ್ನು ಮಾಡಿ ವಿಶೇಷವಾಗಿ ಜ್ಞಾನವನ್ನು ಪಡೆದುಕೊಳ್ಳುವಂತಹ ಒಂದು ಉತ್ಸಾಹ, ಉತ್ಸುಕತೆ ಇದನ್ನೆಲ್ಲ ಕಂಡಾಗ ಇದು ಕೇವಲ ಹರಿವಾಯು ಗುರುಗಳ ದಾಸರ ಅನುಗ್ರಹ ಅನ್ನುವುದನ್ನು ಮತ್ತೆ ಮತ್ತೆ ನಾವು ಚಿಂತನೆ ಮಾಡಬಹುದು. ಜೀವನದಲ್ಲಿ ದಾಸ ಸಾಹಿತ್ಯ ಇದು ನಿಜವಾಗಿಯೂ ನಮ್ಮ ಜೊತೆಗೆ ಇರಬೇಕು. ದಾಸ ಸಾಹಿತ್ಯದ ಅಧ್ಯಯನ ಮಾಡಿದ್ದರ ಫಲ ಅದು ದಾಸ್ಯ ಸಾಹಿತ್ಯ, ದಾಸ ಸಾಹಿತ್ಯ ಎರಡನ್ನೂ ನಮ್ಮ ಜೀವನದಲ್ಲಿ ಕೊಡಬೇಕು. ದಾಸರು ರಚನೆ ಮಾಡಿದ ಗ್ರಂಥಗಳು ಅದು ದಾಸ ಸಾಹಿತ್ಯ. ಅದರ ಅಧ್ಯಯನವನ್ನು ಮಾಡಿದಂತಹ ವ್ಯಕ್ತಿಗೆ ದಾಸರ ಸಾಹಿತ್ಯ, ಹರಿದಾಸರ ಸಾಹಿತ್ಯ, ಅವರ ಒಡನಾಟ ಜೀವನದಲ್ಲಿ ಬರಬೇಕು. ಅಂದಾಗ ದಾಸ ಸಾಹಿತ್ಯವನ್ನು ಅಧ್ಯಯನ ಮಾಡಿದ್ದು ಸಾರ್ಥಕ. ದಾಸ ಸಾಹಿತ್ಯವನ್ನು ಅಧ್ಯಯನ ಮಾಡಿದ್ದಕ್ಕೆ ಅಹಂಕಾರ ಬರಬಾರದು. ಹರಿಭಕ್ತರನ್ನು, ಹರಿದಾಸರನ್ನು ಇನ್ನಷ್ಟು ಸಂಪರ್ಕಿಸಿ ಇನ್ನಷ್ಟು ಹೆಚ್ಚಿನ ಜ್ಞಾನವನ್ನು ಪಡೆದು ಅವರ ಜೊತೆಗೆ ಹರಿಮಾಹಾತ್ಮ್ಯವನ್ನು ಹಾಡಿ ಹೊಗಳಿ ಕುಣಿದು ಕುಪ್ಪಳಿಸುವ ಒಂದು ತನ್ಮಯತೆಯ ಮನೋಭಾವ ಬಂದಾಗ ಆಗ ದಾಸ ಸಾಹಿತ್ಯದ ಅಧ್ಯಯನ ಸಾರ್ಥಕವಾಗುತ್ತೆ. ದಾಸರ ಸಾಹಿತ್ಯ ನಮಗೆ ಬಂದಾಗ, ಅವರ ಒಡನಾಟ ಬಂದಾಗ. ಜೊತೆಗೆ ಬರೀ ದಾಸರ ಸಾಹಿತ್ಯ ಸಾಲದು, ದಾಸ್ಯದ ಸಾಹಿತ್ಯ ನಮ್ಮಲ್ಲಿ ಬರಬೇಕು. ದಾಸ್ಯದ ಭಾವನೆ ನಮ್ಮಲ್ಲಿ ಯಾವಾಗಲೂ ಜಾಗರೂಕರಾಗಿ ಜಾಗರೂಕವಾಗಿರಬೇಕು. ನಾನು ದಾಸ, ಸ್ವಾಮಿ ವಿಷ್ಣು ಈಶ, ಅವನು ಈಶ, ನಾವು ದಾಸರು. ಅವನು ಸ್ವತಂತ್ರ, ನಾವು ಪರತಂತ್ರರು. ಅವನು ನಡೆದರೆ ನಡೆಯುವ, ನುಡಿದರೆ ನುಡಿಯುವ, ನಲಿದರೆ ನಲಿಯುವ ಪರಿಪೂರ್ಣ ಪಾರತಂತ್ರ ಇರುವಂತಹ ಅವನ ದಾಸಾನುದಾಸರು.
ದಾಸರ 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 ದಾಸರು ಎಷ್ಟು ದೂರ ಹೋಗುತ್ತೋ ಗೊತ್ತಿಲ್ಲ ನಮ್ಮ ಯೋಗ್ಯತೆ, ಅಷ್ಟು ಸಣ್ಣ ದಾಸರು ನಾವು. ಆ ಭಗವಂತ ಸರ್ವೋತ್ತಮನಾದಂತಹ ಈಶ, ಅವನ ಮೇಲೆ ಇನ್ನೊಬ್ಬರಿಲ್ಲ. ಈ ಒಂದು ಭಾವನೆ ಸದಾಕಾಲ ಇರಬೇಕು. ಕೊನೆಯ ಪಕ್ಷ ಆಗಾಗ ದಿನದಲ್ಲಿ ವಿಶೇಷ ಪ್ರಸಂಗಗಳಲ್ಲಿ ಆದರೂ ದೇವರ ಪೂಜೆ, ಧ್ಯಾನ, ಪಾರಾಯಣ, ಸೇವೆ ಮಾಡುವಾಗ, ಭೋಜನ ಮಾಡುವಾಗ, ಸ್ನಾನ ಮಾಡುವಾಗ, ಕೆಲಸಕ್ಕೆ ಹೋಗುವಾಗ, ಬಂದ ಮೇಲೆ, ಹೀಗೆ ಕೆಲವು ಪ್ರಸಂಗಗಳಲ್ಲಿ ಆದರೂ ದಿನದಲ್ಲಿ ನಮಗೆ ಈ ದಾಸ್ಯದ ಚಿಂತನ, ದಾಸ್ಯದ ಭಾವನೆ ನಮ್ಮ ಮನಸ್ಸಿನಲ್ಲಿ ಜಾಗೃತವಾದರೆ ದಾಸ್ಯದ ಸಾಹಿತ್ಯ ನಮ್ಮಲ್ಲಿ ಬಂದಂತೆ ಆಯಿತು. ಇದು ಚಿಂತನೆಗೆ ಮಾತ್ರ ಸೀಮಿತವಾಗದೆ ಚಿಂತನೆಯಲ್ಲಿಯೂ ಇರಬೇಕು, ಕೃತಿಯಲ್ಲಿಯೂ ಅದು ಮೂಡಿ ಬರಬೇಕು. ತ್ವಯೋಪಭುಕ್ತಸ್ತ್ರ ಗಂಧ ವಾಸೋಲಂಕಾರ ಚರ್ಚಿತಾ ಉಚ್ಛಿಷ್ಟ ಭೋಜನೋ ದಾಸಾಹ ತವ ಮಾಯಾಂ ಜಯೇಮಹಿ ಎಂಬುದಾಗಿ ತಿಳಿಸಿದಂತೆ ಭಗವಂತನಿಗೆ ಸಮರ್ಪಿತವಾದಂತಹ ಅನ್ನವನ್ನು ಸ್ವೀಕಾರ ಮಾಡುವುದು, ಗಂಧ ನಿರ್ಮಾಲ್ಯಾದಿಗಳನ್ನು ಸ್ವೀಕಾರ ಮಾಡುವುದು, ಬಟ್ಟೆಯನ್ನು ಉಡೋದು, ಏನೇ ನಾವು ಅನುಭವಿಸಬೇಕಾಗಿದ್ದರೆ, ಉಪಭೋಗ ಮಾಡಬೇಕಾಗಿದ್ದರೆ ಭಗವಂತನಿಗೆ ಸಮರ್ಪಿತವಾದದ್ದನ್ನೇ ಉಪಭೋಗ ಮಾಡುವಂತಹ ಒಂದು ನಿಯಮವನ್ನು ಇಟ್ಟುಕೊಳ್ಳುವುದುಂಟಲ್ಲ, ಇದೊಂದು ದಾಸ್ಯದ ಚಿಹ್ನ. ಅಂತಹ ಒಂದು ಸಮರ್ಪಣೆಯ ಮನೋಭಾವ, ಸಮರ್ಪಣೆಯ ಮನೋಭಾವದ ಹಿನ್ನೆಲೆಯಲ್ಲಿ ನಡುವ ನಡೆಯುವ ಪ್ರತ್ಯಕ್ಷವಾದ ವಸ್ತುಗಳನ್ನು ದೇವರಿಗೆ ಅರ್ಪಿಸಿ ಜೀವನ ಮಾಡುವಂತಹ ಒಂದು ಪ್ರವೃತ್ತಿ ಅದು ನಮ್ಮಲ್ಲಿರಬೇಕು. ಇದು ನಿಜವಾದಂತಹ ದಾಸ್ಯದ ಒಂದು ಕಾರ್ಯ. ಇದಲ್ಲದೆ ಪ್ರಹ್ಲಾದರಾಯರು ತಿಳಿಸಿದಂತೆ ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಆ ದಾಸ್ಯದ ಜೊತೆಗೆ ನೋಡಿ, ದಾಸರ ಸಾಹಿತ್ಯ ನಮಗೆ ಬೇಕು, ದಾಸ್ಯದ ಸಾಹಿತ್ಯ ಬೇಕು. ಇನ್ನೊಂದು ದಾಸ್ಯಕ್ಕೆ ಯಾವುದರ ಸಾಹಿತ್ಯ ಇದೆ ಅದೆಲ್ಲ ನಮಗೆ ಬೇಕು. ದಾಸ್ಯದ ಜೊತೆಗೆ ಇನ್ನು ಎಂಟನ್ನು ಎಣಿಸಿದ್ದಾರೆ ಪ್ರಹ್ಲಾದರಾಜರು. ಒಂಬತ್ತು ಭಕ್ತಿಯ ಚಿಹ್ನೆಗಳನ್ನು ಹೇಳುವಾಗ ದಾಸ್ಯವನ್ನು ಹೇಳಿದ್ದಾರೆ. ಜೊತೆಗೆ ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ, ಭಗವಂತನ ಮಹಿಮೆಗಳನ್ನು, ಶಾಸ್ತ್ರಗಳನ್ನು ಶ್ರವಣ ಮಾಡೋದು, ಮಹಾಭಾರತ ಭಾಗವತಾದಿ ಸಚ್ಛಾಸ್ತ್ರಗಳನ್ನು ಗುರುಮುಖದಿಂದ ಶ್ರವಣ ಮಾಡೋದು, ತಾನು ತಿಳಿದದ್ದನ್ನು ಇಷ್ಟಮಿತ್ರರಿಗೆ ತನ್ನ ಯೋಗ್ಯತೆ ಅಧಿಕಾರಕ್ಕೆ ತಕ್ಕಂತ ಹೇಳೋದು, ಭಗವಂತನ ಸ್ಮರಣೆಯನ್ನು ಮಾಡೋದು, ಕೀರ್ತನ ನಾಮ ಸಂಕೀರ್ತನ, ಅವನ ಮಹಿಮೆಯ ಕೀರ್ತನ ಮಾಡೋದು, ಆ ಪರಮಾತ್ಮನ ಪಾದದ ಸೇವನ, ಭಗವಂತನ ಅಧಿಷ್ಠಾನವಾದ ಶಾಲಗ್ರಾಮ ಪ್ರತಿಮಾದಿಗಳ ಪೂಜೆ, ಭಗವದ್ಭಕ್ತರ ಪೂಜೆ, ಪರಮಾತ್ಮನಿಗೆ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ತಂತ್ರಸಾರೋಕ್ತ ಕ್ರಮದಲ್ಲಿ ಅರ್ಚನೆ, ತುಳಸಿ ಪುಷ್ಪಗಳಿಂದ ಅರ್ಚನೆ ಹಾಗೂ ನಾನಾ ವಿಧವಾದಂತಹ ದ್ರವ್ಯಗಳಿಂದ ಷೋಡಶೋಪಚಾರ ಪೂಜೆಗಳನ್ನು ಮಾಡುವಂತಹ ಅರ್ಚತ ಪ್ರಾರ್ಚತ ಪ್ರಿಯ ಮೇಧಾಸೋ ಅರ್ಚತ ಎಂಬುದಾಗಿ ಹೇಳಿದಂತೆ ಭಕ್ತಿಪೂರ್ವಕವಾದ ಅರ್ಚನೆ, ಧ್ಯಾನ, ಪ್ರಾರ್ಚನ, ವಂದನ, ಸ್ತೋತ್ರವನ್ನು ಮಾಡುವುದು, ನಮಸ್ಕಾರವನ್ನು ಮಾಡುವುದು. ಆ ಪರಮಾತ್ಮನೇ ಅವಿಜ್ಞಾತ ಸಖ ಎಂಬುದಾಗಿ ತಿಳಿದು ಯಾವಾಗಲೂ ಪರಮಾತ್ಮನ ಸಖ್ಯವನ್ನು ಚಿಂತನೆ ಮಾಡುವುದು, ಅವನ ಇಂದ್ರಿಯಗಳಿಂದ ಪ್ರೇರಿತವಾದ ಇಂದ್ರಿಯಗಳು ನಮಗುಂಟು ಅಂತ ತಿಳಿಯೋದು, ಜೀವಸ್ವರೂಪದಲ್ಲಿಯೇ ನಿಯಾಮಕನಾಗಿ ಮೋಕ್ಷದಲ್ಲಿಯೂ ನಮಗೆ ನಿಯಾಮಕನಾಗಿ ಪರಮಾತ್ಮನಿದ್ದಾನೆ ಅಂತ ತಿಳಿಯೋದು, ಇವೆಲ್ಲ ಭಕ್ತಿಯ ಚಿಹ್ನೆಗಳು. ಇದರ ಮಧ್ಯದಲ್ಲಿ ದಾಸ್ಯವೂ ಇದೆ. ಹಾಗಾದರೆ ದಾಸ್ಯದ ಜೊತೆಗೆ ಸಾಹಿತ್ಯವನ್ನು ಪಡೆದ, ಅರ್ಥಾತ್ ದಾಸ್ಯದ ಜೊತೆಗೆ ಪ್ರಹ್ಲಾದರಾಜರಿಂದ ಮಹಾನುಭಾವರಾದ ನರಸಿಂಹದಾಸರು ಪ್ರಹ್ಲಾದರಾಜರು, ಅಂತಹ ಪ್ರಹ್ಲಾದರಾಜರು ಪರಿಗಣನೆ ಮಾಡಿದಂತಹ ಏನು ಎಂಟು ಚಿಹ್ನೆಗಳಿವೆ, ದಾಸ್ಯದ ಜೊತೆಗೆ ಸೇರಿಕೊಂಡ ಎಂಟು ಚಿಹ್ನೆಗಳು, ಅವುಗಳು ನಮಗೆ ಬರಬೇಕು. ದಾಸ ಸಾಹಿತ್ಯ, ದಾಸ್ಯ ಸಾಹಿತ್ಯ, ದಾಸ್ಯದ ಜೊತೆಗೆ ಸಾಹಿತ್ಯವನ್ನು ಪಡೆದ ಎಂಟು ಚಿಹ್ನೆಗಳು, ಅವುಗಳು ನಮ್ಮ ಜೀವನದಲ್ಲಿ ಬಂದಾಗ ದಾಸ ಸಾಹಿತ್ಯವನ್ನು ಅಧ್ಯಯನ ಮಾಡಿದ್ದು ಸಾರ್ಥಕ. ಒಂದು ವಿಶೇಷ ಅಂದರೆ ದಾಸ್ಯದ ಜೊತೆಗೆ ಸಾಹಿತ್ಯವನ್ನು ಪಡೆದ ಎಂಟು ಭಕ್ತಿಯ ಚಿಹ್ನೆಗಳು. ಇದು ಎಂಟನೆಯ ವಾರ್ಷಿಕೋತ್ಸವ. ಈ ಎಂಟನೆಯ ವಾರ್ಷಿಕೋತ್ಸವದ ಸಂದರ್ಭ ಸಾರ್ಥಕವಾಗಬೇಕಾಗಿದ್ದರೆ ಆ ಶ್ರವಣ, ಕೀರ್ತನ ಮೊದಲಾದ ಎಂಟು ಭಕ್ತಿಯ ಚಿಹ್ನೆಗಳು ದಾಸ್ಯದ ಜೊತೆಗೆ ಸೇರಿದ್ದು, ಅದೆಲ್ಲವನ್ನೂ ನಮ್ಮ ಶಕ್ತಿ ಯೋಗ್ಯತೆಗೆ ಅನುಗುಣವಾಗಿ ಅಳವಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು. ಹರಿವಾಯು ಗುರುಗಳ ಅಡಿದಾವರೆಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅದನ್ನು ದೇವರು ನಮಗೆ ಅನುಗ್ರಹಿಸಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಆಗ ಈ ದಾಸ ಸಾಹಿತ್ಯದ ಅಧ್ಯಯನ ಇದು ಸಾರ್ಥಕ. ದಾಸ ಸಾಹಿತ್ಯದ ಈ ಸೌರಭ ವಿದ್ಯಾಲಯದಲ್ಲಿ ಭಾಗವಹಿಸುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನೀವೆಷ್ಟು ಶ್ರದ್ಧಾಭಕ್ತಿಗಳಿಂದ ಭಾಗವಹಿಸ್ತಾ ಇದ್ದೀರಿ, ಇಷ್ಟೇ ಶ್ರದ್ಧಾಭಕ್ತಿಗಳಿಂದ ಮುಂದೆಯೂ ಭಾಗವಹಿಸಬೇಕು. ನೀವು ಮಾತ್ರ ಅಲ್ಲ, ನಿಮ್ಮ ಇಷ್ಟ ಮಿತ್ರರಿಗೆ, ಚಿಕ್ಕ ಮಕ್ಕಳಿಗೆ, ಯುವತಿಯರಿಗೆ, ಯುವಕರಿಗೆ, ಉದ್ಬೋಧನೆಯನ್ನು ನೀಡಿ ಅವರಿಂದಲೂ ಈ ಅಧ್ಯಯನವನ್ನು ಮಾಡಿಸುವಂತೆ ನೀವು ಪ್ರಯತ್ನ ಮಾಡಿದರೆ ಬಹಳ ದೊಡ್ಡದಾದ ನೀವು ಸಮರ್ಪಣೆ ಮಾಡುವಂತಹ ಕಾಣಿಕೆ ಇದು. ಇದು ಎಂಟನೆಯ ವಾರ್ಷಿಕೋತ್ಸವ. ಈ ಸಂದರ್ಭದಲ್ಲಿ ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರತಿಜ್ಞೆ ಮಾಡಬೇಕಾದದ್ದು, ಈ ವಿದ್ಯಾಲಯಕ್ಕೆ ಕಾಣಿಕೆಯನ್ನು ಅರ್ಪಿಸಬೇಕಾದದ್ದು, ಎಂಟು ದಿಕ್ಕುಗಳಲ್ಲಿಯೂ ಇರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸುವಂತೆ ಮಾಡಬೇಕು. ಆಗ ಈ ಎಂಟನೆಯ ವಾರ್ಷಿಕೋತ್ಸವಕ್ಕೆ ನೀವು ವಿಶೇಷವಾಗಿ ಕಾಣಿಕೆಯನ್ನು ಸಲ್ಲಿಸಿದಂತೆ ಇದರ ವಿಶೇಷವಾದಂತಹ ಅಭಿವೃದ್ಧಿಯಾಗಬೇಕು. ಅಂತಹ ದಾಸ ಸಾಹಿತ್ಯದ ಈ ಎಂಟನೆಯ ವಾರ್ಷಿಕೋತ್ಸವ ದಾಸ್ಯದ ಜೊತೆಗೆ ಇನ್ನೆಂಟು ಚಿಹ್ನೆಗಳನ್ನು ನಮಗೆ ನೀಡುವ ಮೂಲಕ ಅನ್ನಮದ ಅರ್ಥ ಮೊದಲಾದ ಅಷ್ಟ ಮದಗಳನ್ನು ದೂರ ಮಾಡಿ ಅಷ್ಟಲಕ್ಷ್ಮಿಯ ವಿಶೇಷವಾಗಿರುವಂತಹ ಅನುಗ್ರಹ ಆಗುವಂತೆ ಆ ಭಗವಂತನ ವಿಶೇಷವಾಗಿರತಕ್ಕಂತಹ ಅಷ್ಟೌಮೇ ಮೂರ್ತಯಸ್ಸಂತಿ ಸ್ವಯಂ ವ್ಯಕ್ತ ಮಹೀತಲೆ, ನಮ್ಮ ಭಾರತ ದೇಶದಲ್ಲಿ ಇರುವಂತಹ ಎಂಟು ತೋತಾದ್ರಿ, ವೆಂಕಟಾದ್ರಿ ಮೊದಲಾದ ಎಂಟು ಸ್ವಯಂ ವ್ಯಕ್ತ ಮೂರ್ತಿಗಳು, ಶ್ರೀರಂಗನಾಥನೇ ಮೊದಲಾದದ್ದು, ಅಂತಹ ಅಷ್ಟಮೂರ್ತಿಗಳ ಅಷ್ಟಲಕ್ಷ್ಮೀ ಸಮೇತ ಅಷ್ಟಮೂರ್ತಿಗಳ ಅನುಗ್ರಹ, ದಾಸ್ಯದ ಜೊತೆಗಿದ್ದ ಅಷ್ಟಭಕ್ತಿ ಚಿಹ್ನೆಗಳ ಲಾಭ. ಇದು ವೈಯಕ್ತಿಕವಾದ ಸ್ವಾರ್ಥವಾದರೆ ಸಂಸ್ಥೆಗೆ ನೀವು ಅರ್ಪಣೆ ಮಾಡಬೇಕಾದ ಕಾಣಿಕೆ ಎಂಟು ದಿಕ್ಕುಗಳಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಕರೆತಂದು ಅವರನ್ನು ಇದರಲ್ಲಿ ಭಾಗವಹಿಸುವಂತೆ ಮಾಡಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಈ ವಾರ್ಷಿಕೋತ್ಸವದ ವಿಶೇಷ ದೇವರಾಯನ ದುರ್ಗದ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನದಲ್ಲಿ ನಡೆಯುವುದು. ಪ್ರಹ್ಲಾದರಾಜರು ನರಸಿಂಹದೇವರ ದಾಸರು, ಅವರು ತೋರಿದ ದಾಸ್ಯದ ಮಾರ್ಗದಲ್ಲಿ ನಾವು ನಡೆಯಬೇಕು. ಅಂತಹ ಪ್ರಹ್ಲಾದರಾಜರ ಉಪಾಸ್ಯ ಮೂರ್ತಿಯಾದ ನರಸಿಂಹದೇವರ ಸನ್ನಿಧಾನದಲ್ಲಿ ಈ ಉತ್ಸವ ನಡೆಯುತ್ತಾ ಇರುವುದು ಬಹಳ ವಿಶೇಷವಾದದ್ದು. ದೇವರಾಯನ ದುರ್ಗದ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಭಗವದ್ಭಕ್ತರು, ಸೌರಭದಾಸ ಸಾಹಿತ್ಯ ವಿದ್ಯಾಲಯದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರ ಸಹಕಾರ ಹಾಗೂ ಅನೇಕ ವಿದ್ವಾಂಸರು ಎಲ್ಲರ ವಿಶಿಷ್ಟವಾದ ಸಹಕಾರದೊಂದಿಗೆ ಈ ಬಾರಿ ತುಮಕೂರಿನ ದಾಸ ಸಾಹಿತ್ಯ ವಿದ್ಯಾಲಯದ ಸಂಚಾಲಕರಾದ ನಮ್ಮ ಗುಮಾಸ್ತೆ ಆನಂದಾಚಾರ್ಯರ ವಿಶೇಷವಾದಂತಹ ಸಹಯೋಗ, ಅವರ ಪ್ರಯತ್ನ, ಅವರ ನೇತೃತ್ವ, ಅದರ ಜೊತೆಗೆ ದ ಸೌರಭ ದಾಸ ಸಾಹಿತ್ಯ ವಿದ್ಯಾಲಯವನ್ನು ಮೊದಲಿನಿಂದಲೂ ವಿಶೇಷವಾಗಿ ಅಭಿವೃದ್ಧಿಯನ್ನು ಮಾಡುವುದಕ್ಕೆ ಅವಿರತವಾಗಿ ಪರಿಶ್ರಮವನ್ನು ಪಡ್ತಾ ಇರುವ ನಮ್ಮ ಪಂಡಿತ ಪ್ರಮೋದಾಚಾರ್ಯ ಪೂಜಾರ್ ಇವರ ಒಂದು ವಿಶಿಷ್ಟವಾದ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತಾ ಇದೆ. ಇದು ಪೂರ್ಣ ಯಶಸ್ವಿಯಾಗಿ ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರವಾಗುವುದರಲ್ಲಿ ಯಾವುದೇ ವಿಧವಾದ ಸಂಶಯವಿಲ್ಲ. ಆ ಗುರುಗಳ ಅನುಗ್ರಹದಿಂದ ಈ ದಾಸ ಸಾಹಿತ್ಯ ವಿದ್ಯಾಲಯ ಇನ್ನೂ ವಿಶೇಷವಾಗಿ ಅಭಿವೃದ್ಧಿಯನ್ನು ಪಡೆಯಲಿ ಎಂಬುದಾಗಿ ನಮ್ಮ ಗುರುಗಳಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.